ಆಕಸ್ಮಿಕ ಬೆಂಕಿ ಅನಾಹುತ, ಬೈಕ್ ದವಸ ಧಾನ್ಯ ಕುರಿಗಳು ಬೆಂಕಿಗೆ ಆಹುತಿ, ಟಿವಿ, ಬಟ್ಟೆ, ಬರೆ, ಹಣ ಸೇರಿದಂತೆ ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿರುವ ಘಟನೆ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿಯಲ್ಲಿ ನಡೆದಿದೆ. ಗೊಲ್ಲರಹಟ್ಟಿ ಗ್ರಾಮದ ಅಕ್ಕಮ್ಮ ನಾಗಣ್ಣ ಎಂಬುವವರಿಗೆ ಸೇರಿದ ಗುಡಿಸಲುಗಳು ಆಗಿದ್ದು, ಗ್ರಾಮದಲ್ಲಿ ಬಿದ್ದು ಹೋಗುವ ರೀತಿ ಮನೆ ಇರುವ ಕಾರಣ ರಪ್ಪದಲ್ಲಿ ಗುಡಿಸಲು ಹಾಕಿಕೊಂಡು ಅಲ್ಲಿಯೇ ಸಂಸಾರ ಮಾಡುತ್ತಿದ್ದರು ಎನ್ನಲಾಗ್ತಾ ಇದೆ. ಗುಡಿಸಲುಗಳಿಗೆ ಆಕಸ್ಮಿಕ ಬೆಂಕಿ ತಗುಲಿರುವ ಕಾರಣ ಸಂಪೂರ್ಣ ಭಸ್ಮವಾಗಿದೆ. ಅಕ್ಕಮ್ಮ ನಾಗಣ್ಣ ಎಂಬುವವರ ಕುಟುಂಬ ಬೀದಿಗೆ ಬಿದ್ದಿದ್ದು ಆರ್ಥಿಕ ನೆರವಿಗಾಗಿ ಮನವಿ ಮಾಡಿದ್ದಾರೆ.
ಎಲ್ಲ ಮಾಡ್ಕ ಅಷ್ಟೇ, ಎಲ್ಲ ಹೊಡ್ಕ ಬರೀ.
ಅದ್ರ ವಾಸ ಅದು ಹುಲ್ಬಣ್ಮೆ.
ಬೈಕ್ ಹೋಗ್ಬಿಟ್ಟೈತಿ.
ಇದ್ರಾಗ ದನ ಕಟ್ಕೊಂಡ್.
ನೀವು ಮನೆಗಿದ್ರ ಬೆಂಕಿ ಇದಾದಾಗ?
ಇದ್ವಿ, ಆಸೆಗೆ ಹೋದ್ವಿ.
ಹೆಂಗೆ ಆಗಿದ್ದದು ಏನಾದ್ರು ಗೊತ್ತಾಯ್ತಾ?
ಏನು ಗೊತ್ತಾಗ್ಲಿಲ್ಲ ನಮ್ಗೆ.
ಮತ್ತೆ ಬೆಂಕಿ ರಾಸ್ತಾ?
ಅದು ಎಳ್ಕೊಂಬಷ್ಟೊತ್ತಿಗೆ ಗಾಡಿ ಪಾಡಿ ಎಲ್ಲ ಅಲ್ಲೇ ಹೋದ್ವು.
ನೀವು ಮತ್ತೆ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಬೆಂಕಿ ಅಲ್ಲಿ ಬಂತು ಅಂತ ಎಲ್ಲಾರು ನೋಡಿದ್ರೆ ರೋಡ್ನಾಗೆ, ನಾವ್ ಒಳಗಿದ್ರು ಓಡ್ ಬಂದ್ವಿ.
ಹೌದಾ?
ಯಾತನ ಹೋದ್ರು ಹೋಗ್ಲಿ ಅಂತ.
ಹಾಂ, ಪಾಪು ನೀವು ಅಲ್ಲಿ ಕುಂತಿದ್ರ, ಮನೆ ಕಂಡಿದ್ರ ಪಾಪ? ಅಲ್ಲ, ನೀವು ಮನೆ ಕಂಡಿದ್ರಾ?
ಹ್ಞೂ, ಮನೆ ಕೇಳಿದ ಮಗ ನಾವು ಇದನ್ನು.
ಎಷ್ಟು ತಿಂಗಳು ಪಾಪ ಅದು?
6 ತಿಂಗಳು.
ಹೌದಾ? ಹಾಂ, ಮತ್ತೆ ನಿಮ್ಮ ತಾಯಾರು ಹೊರಗಡೆ ಹೋಗಿದ್ರಿ?
ಹ್ಞೂ, ಅವ್ರು ಇರ್ಲಿಲ್ಲ, ನಮ್ಮ ಅಪ್ಪ ದನ ಮೇಯ್ಸಕ್ ಹೋಯ್ತು.
ಹಾಂ ಹಾಂ, ಪಾಪ ಎಲ್ಲ ನೀವು ಮನೆ ಕಂಡಿದ್ರೆ ಮತ್ತೆ ಪಾಪ ಕಷ್ಟ ಆಗ್ಬಿಡೋದು ಪಾಪ. ಹೆಂಗಾಯ್ತಕ್ಕ ಇದು?
ನಮ್ಗೆ ಗೊತ್ತಿಲ್ಲ ಕಣ್ರಿ, ನಾವಿರ್ಲಿಲ್ಲ.
ಹಾಂ, ಹೆಂಗೆ ಮತ್ತೆ?
ಏನೋ
ನಿಮ್ಗೆ ಹೆಂಗ ಈಗ ನೋಡ್ದೆ ಹೆಂಗೆ ಗೊತ್ತಾಗಿದ್ದು?
ಎಲ್ಲ ಸುಡುವಾಗ ಗೊತ್ತಾಗಲ್ವೇ?
ಹ್ಞೂ.
ಎಲ್ಲ ಈ ಊದ್ರಾಗ ಎಲ್ಲಿಗಾನ ಹೋಗಿತ್ತು.
ಅಲ್ಲ, ನೀವು ಮನೆಗೆ ಗುಡ್ಲಾಗಿರ್ಲಿಲ್ವಾ?
ಗುಡ್ಲಾಗಿಲ್ಲ ಸ್ವಾಮಿ, ನಾವು ಕೆಲ್ಸಕ್ಕೆ ಹೋಗಿ.
ಹೋಗಿದ್ವಿ. ಮನೆ ತಕ್ಕೆ.
ಹಾಂ.
ನಾನು ದನ ಹೊಡ್ಕೊಂಡು ಹೋಗಿದ್ದೆ.
ಏನೇನಿತ್ತು ಮನೆಗೆ?
ಎಲ್ಲ ಒಂದ್ ಸಂಸಾರ ಏನೈತೆ ಅದೆಲ್ಲ ಸ್ವಾಮಿ, ನಾವಿಲ್ಲೇ ವಾಸ ಇರೋದು.
ಹಾಂ.
ಎಲ್ಲ ವಾಸ, ಬಟ್ಟೆ ಬರೆ ಪಾತ್ರೆ ಹನ್ನೊಂದು ನಾವೇನು ಮಾಡ್ತೀವೋ ಎಲ್ಲ ಸಂಸಾರ ಇದ್ರಾಗ.
ಹಾಂ. ಇತ್ತಾ?
ಹ್ಞೂ.
ಮತ್ತೆ ಈ ನೀವು ನಿಮಗೆ ಗೊತ್ತಾಗಿದ್ದು ಹೆಂಗೆ? ಯಾರು ಹೇಳಿರಾ?
ಯಾರ ಹಿಂಗೆ ಹೋದ್ರು ಆಯ್ತು, ನಾವು ಅಲ್ದಕ್ ಮನೆಗೆ ಹೋಗಿದ್ದೀವಿ, ಓಡ್ ಬನ್ನಿ ಸ್ವಾಮಿ ನಿಮ್ಮ ಇಂಥವ್ರು ಹೇಳಿರ.
ಹ್ಞೂ ಹ್ಞೂ.
ಗುಡ್ಲೆಲ್ಲ ಹತ್ಕೊಂಡು ಹೋತಂದ್ರು.
ಹ್ಞೂ.
ಇವಾಗ ಜನ ಯಾರಿಗ ಕೂಲಿ ಹೋಗಿತ್ತು, ನಾನು ಹಿಂಗೆ ಅನ್ಕೊ ಹೋಗಿದ್ದೆ.
ಈ ದವಸ ಧಾನ್ಯ ಎಲ್ಲ ಇದ್ವಾ?
ಎಲ್ಲ ಇತ್ತು ಸರ್.
ಗಾಡಿ ಯಾರ್ದು?
ಗಾಡಿ ನಮ್ದೇ ಸ್ವಾಮಿ.
ಹಾಂ, ಹ್ಞೂ. ಊರಾಗ ಮನೆ ಇರ್ಲಿಲ್ವಾ? ಇಲ್ಲೇ ವಾಸ ಮಾಡ್ತಿದ್ರಿ?
ಇಲ್ಲೇ ವಾಸ ಮಾಡಿ.
ಮಾಡಿ ಐತೆ ಮನೆ, ಇಲ್ಲೇ ಮಾಡಿದ್ದು ವಾಸ.
ವಾಸ ಇಲ್ಲೇ?
ಹ್ಞೂ, ಇಲ್ಲೇ.
ಹಾಂ.
ಸ್ವಾಮಿ, ಅದೆಲ್ಲ ಬಿದ್ದೋಗಂತ ಮನೆ ಅದ್ರಾಗ ಏನು ನಾವಿಲ್ಲ, ಇಲ್ಲೇ ಇರೋದು.
ಎಲ್ಲಿ ಊರಾಗ ಬಿದ್ದೋಗಂತ ಮನೆ?
ಹಾಂ, ಮನೆ ಎಲ್ಲ.
ಇಲ್ಲೇ ಇದ್ದಿದ್ದು?
ಇಲ್ಲೇ ಗುಡ್ಲ ಹಾಕೊಂಡು ಅದ್ ಮ್ಯಾಲ್ಗಿಲ್ ಬಿದ್ದತ್ತಂತಂದು.
ಹಾಂ ಹಾಂ.
ಎಲ್ಲ ಇಲ್ಲೇ ವಾಸ ಮಾಡ್ತಾ ಇರೋದು. ನಾನು ಈ ವಜ್ಜ ಇಬ್ಬರೇ ಇರೋದು.
ಮಕ್ಕಳಿಲ್ಲ?
ಒಂದು ಮಗ, ಒಂದು ಮಗಳು, ಒಂದು ಮಗ, 4 ತಿಂಗಳ ಮಗ ಬಾಣ್ತಿ.
ಯಾರ್ದು?
ಮಗಳದು.
ಹಾಂ, ಮೊಮ್ಮಗಳ?
ಮಗಳು.
ಮತ್ತು ಅವ್ರು ಇರ್ಲಿಲ್ವಾ ಇದ್ರಾಗೆ?
ಅವರು ಓಡ್ ಬಂತು ಮಗ, ಅದು ತಕೊಂಡು.
ಹಾಂ ಹಾಂ
ಮಗ ತಕೊಂಡು ಹೊಟ್ಟೆ ಕೊಡ್ ಮತ್ತೆ ಹತ್ಲಾರ ಇತ್ಲಾರ ಕೂಡ್ಕೊಂಡ್ರೆ ನಾವು ಬಂದ್ವಿ. ಈಗ ಇಲ್ಲೆಲ್ಲ ಕುಂತೈತೆ ಮರದಡೆಯಲ್ಲಿ.
ಹೌದಾ?
ನೋಡಿ ಸರ್, ಅಕ್ಕಿ, ರಾಗಿ, ಪಾತ್ರೆ ಸಾಮಾನು, ಬಟ್ಟೆ, ಎಲ್ಲ.
ಮತ್ತೆ?
ಎಲ್ಲ ಇತ್ತು.
ಟಿವಿ ಐತೆ?
ಟಿವಿನೂ ಇತ್ತು.
ಹಾಂ.
ಟಿವಿ ಮತ್ತು ಅದು ಯಾತತ್ತ ಸ್ವಾಮಿ, ನನ್ಗೆ ಹೇಳಕ್ ಬರೋ ಕೈ ಕಾಲದು ತಮ್ಮ ಎಲ್ಲ ಇತ್ತು ಸ್ವಾಮಿ.
ಹಾಂ ಹ್ಞೂ
ನನಗೇನೆ ಜೀವನೇ ಹೊರ್ಟೋಗಂಗತ್ತ ಅವ್ರು ಇವರು ಬಂದು ಎಳ್ಕೊಂಡು ಹೋದ್ರು ಆಚೆ.
ಹೌದಾ? ಹಾಂ.
ಮಗ ಎಲ್ಲಿ ಸೋತೋಗ್ತೈತೆ ಅಂತ ಓಡ್ ಬಂದೆ ಸ್ವಾಮಿ.
ಪಾಪ. ಯಾರು, ಮೊಮ್ಮಗನಾ? ಮಗಳು, ಮೊಮ್ಮಗ?
ಮಗಳ ಮಗ ಬಾಣ್ತಿ ತನಕ ಕರ್ಕೊಂಬಂದಿದ್ದೆ.
ಹಾಂ.
ಅದು ಏನೋ ಅದು ಯಾವ ಹೆಂಗೆ ಗಾಸರು ಸಿಕ್ತು ಮಗ ನಮ್ಮ ಕೈಗೆ. ಆ ಹುಡುಗಿ ಮನಿಕೊಂಡು ಮಗ ಹೊರ್ಟೋಗಿತ್ತು.
ಹ್ಞೂ ಹ್ಞೂ ಈಗ ಮನೆ ಊರಾಗ ಮನೆ ಇಲ್ಲ ನಿಮ್ದು?
ಇಲ್ಲ ಸ್ವಾಮಿ ನಮ್ಗೆ.
ಹ್ಞೂ. ದುಡ್ಡು ಕಾಸು ಏನೋ ಇತ್ತ? ದುಡ್ಡು ಕಾಸು ಇತ್ತ ಏನಾದರೂ?
ದುಡ್ಡು ಒಂದು 10,000 ಇಟ್ಕೊಂಡಿದ್ದೆ ಸ್ವಾಮಿ.
ಹ್ಞೂ. ಒಟ್ಟಿಗೆ ಸಂಸಾರಕ್ಕೆ ಏನೇನು ಬೇಕೋ ಎಲ್ಲ ಇಟ್ಕೊಂಡಿದ್ದೆ.
ಹ್ಞೂ, ಎಲ್ಲ ಇತ್ತು.
ದವಸ ಧಾನ್ಯ, ಪಾತ್ರೆ ಪಗಡೆ.
ಎಲ್ಲ ಈಟು ಒಟು ಸ್ವಾಮಿ, ನಾವು ಪಾಲ್ಗಟ್ಟಲೆ.
ಕುರಿ ಎಷ್ಟಿದು?
ಕುರಿ ಮರಿ ಒಂದು ಸ್ವಾಮಿ.
ಬಂಗಾರ ಹಿಂಗಾರ ಏನಾದ್ರು ಇಟ್ಟಿದ್ರಾ? ಬಂಗಾರ ವಾಲೆ ಪಾಲೆ ಅಂತ ಏನಾದ್ರು ಇಟ್ಟಿದ್ರಾ?
ವಾಲೆ ಒಂದು 70-80 ಸಾವಿರ ರೂಪಾಯಿ.
ಮತ್ತೆ ಈಗ ಟ್ರಂಕ್ ಹಿಂಗೆ ಎಲ್ಲ ಸುಟ್ಟೋಯ್ತಿಲ್ವ?
ಟ್ರಂಕ್ ಇರ್ಲಿಕ್ಕೆ ಕೇಳಲ್ಲ ಸ್ವಾಮಿ.
ಅಲ್ಲ, ಕುರಿ ಹಸಿದ್ವು.
ಕುರಿ ಯಾವ ತತ್ತು ಬಿಡು ಕುರಿ ಇದೆಯಾ.
ಅಲ್ಲ, ಹೇಳೋದ್ನ.
ಅಲ್ಲ, ಇಲ್ಲಿ ಇಲ್ಲಿ ಎರಡು ಸತ್ತೋದ್ವಾ ಒಂದ?
ಹಾ.
ಹಾಂ.
ಒಟ್ಟು ಹಿಂಗೆ ಯಾತಕ ನಾನು ಕಟ್ಕೊಂಡು ಈ ಗುಡ್ಲಕ್ಕೆ ಒಂದಕ್ಕೆ ಯಾತಕ ಇಟ್ಕೊಂಡಿದ್ವಿ ಅಡುಗೆ ವ್ಯವಸ್ಥೆ. ಯಾವಾಗ ಇಲ್ಲೇ ಇಟ್ಟಿದ್ವ ನಾವು.
ಹ್ಞೂ ಹ್ಞೂ ಅಲ್ಲ, ಹೆಂಗೆ ಬನ್ನಿ ಆ ಕಡೆಯಿಂದ ಏನಾದ್ರು ಬಂತಾ ಅಂತ?
ಇನ್ನೆಲ್ಲಿ ಹೋಗ? ಸ್ವಾಮಿ, ನಾವಿರ್ಲಿಲ್ಲ, ಕೆಲ್ಸಕ್ಕೆ ಹೋಗಿದ್ವಿ. ಯಾವ ಕಡೆ ಬಂತ ಬಂದು ಅಂಬೋದು ಭಗವಂತಗೆ ಗೊತ್ತು. ಬೆಂಕಿ ಬಂದು ಅಕ್ಕ ಪಕ್ಕದಾಗ ಶೆಟ್ಕೊಂಡು ಓಡ್ ಬಂದ್ರಲ್ಲ, ನಾವು ಗಲಾಟೆ ಕೇಳಿ ಓಡ್ ಬಂದ್ವಿ.
ಗೌಡಗೆರೆ ಹೋಬಳಿ ಬ್ರಹ್ಮಸಂದ್ರ ಗ್ರಾಮದಲ್ಲಿ.
ಇದು ಯಾರಿಗೆ ಸೇರಿದ ಗುಡ್ಲು?
ಇದು ನಾಗಣ್ಣ ಅವರು ಸೇರಿದ್ದು. ಡ್ಯಾಗರಹಳ್ಳಿ ನಾಗಣ್ಣ ಅವರಿಗೆ.
ಅಂದ್ರೆ ಅಡ್ಡ ಹೆಸರು ಡ್ಯಾಗರಳ್ಳಿ ನಾಗಣ್ಣನ ಅವ್ರಿಗೆ ಸೇರಿರೋದಾ?
ಹೌದು, ಅವ್ರಿಗೆ ಸೇರಿರೋದು.
ಹೆಂಗಿತ್ತು ಅದು?
ನಾನು ಬಂದು ನೋಡಿದಾಗ ಆಲ್ರೆಡಿ ಇದೆಲ್ಲ ಸುಟ್ಟೋಗಿತ್ತು. ಒಂದು ಗಾಡಿ ಇತ್ತು. ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಆಂಟಿ ಎಲ್ಲ ಇಲ್ಲೇ ವಾಸವಾಗಿದ್ದು. ಒಂದು ಕುಟುಂಬನೇ ಇಲ್ಲಿತ್ತು. ಎಲ್ಲ ಇಲ್ಲೇ ಇಟ್ಕೊಂಡಿದ್ರು ಅವ್ರಿಗೆ ಬೇರೆ ಮನೆ ಇಲ್ಲ, ಎಲ್ಲ ಇಲ್ಲೇ ಇದ್ದಿದ್ದು. ಇದು ದನ ಕಟ್ಟಕ ಗುಡ್ಲು. ಇದ್ರಾಗೆ ನಾಲ್ಕು ಕುರಿ ಮರಿ ಹೋಗ್ಯವೆ. ಗುಡ್ಲು ಪೂರ್ತಿ ಸುಟ್ಟೋಗೈತೆ. ಅವ್ರಿಗೆ ನಷ್ಟ ಆಗ್ಬಿಟ್ಟೈತೆ ಇವಾಗ.
ಈಗ ಈ ಕಡೆ ಮನೆ ಸಂಸಾರ ಎಲ್ಲ ಇತ್ತಾ?
ಈ ಕಡೆ ಮನೆಗೆಲ್ಲ ಇಲ್ಲೇ ಸಂಸಾರ ಪೂರ್ತಿ ಅವ್ರದ್ದು ಇಲ್ಲೇ ಇದ್ದಿದ್ದು.
ಹಾಂ ಹಾಂ
ಪೂರ್ತಿ ಎಲ್ಲ ಸುಟ್ಟೋಗ್ಬಿಟ್ಟೈತೆ. ಒಂದು ಹುಲ್ ಬಣವೆನೂ ಹೋಗ್ಬಿಟ್ಟೈತೆ.
ಹಾಂ ಹಾಂ
ಸಂಸಾರನೇ ಹಾಳಾಗೋಗ್ಬಿಟ್ಟೈತೆ ಸರ್.
ಹ್ಞೂ ಹ್ಞೂ ಈಗ ಬೇರೆ ಕಡೆ ವಾಸ ಮನೆ ಇಲ್ಲ ಅವ್ರದ್ದು?
ಬೇರೆ ಬೇರೆ ಕಡೆ ವಾಸ ಮಾಡಕ್ ಮನೆ ಇಲ್ಲ ಅವರಿಗೆ.
ಬೇರೆ ವಾಸ
ಬೇರೆ ಎಲ್ಲೂ ಇಲ್ಲ ಅವರಿಗೆ.
ಹ್ಞೂ ಹ್ಞೂ
ಪ್ರತಿಯೊಂದು ಇಲ್ಲೇ ಇಟ್ಕೊಂಡಿದ್ರು, ಎಲ್ಲ ಸುಟ್ಟೋಗ್ಬಿಟ್ಟೈತೆ.
ಅಮ್ಮ ಊದ್ರ ಹುಡ್ಗನ ಆಚೆ ತಕೊಂಡ್ ಹೋಗೋಣ.
ಕರ್ಕೊಂಡು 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 ಆ ಕಡೆ.
ಅಲ್ಲಿ ಯಾರ ಮನೆ ತಕೊಂಡ್ ನಡಿ.
ಇಲ್ಲಿ ಬ್ರಹ್ಮಸಂದ್ರ ಗೊಲ್ಲರಟ್ಟಿಯಲ್ಲಿ ನಾಗಣ್ಣ ಮತ್ತು ಅಕ್ಕಮ್ಮ ದಂಪತಿಗಳು ಇಲ್ಲಿ ವಾಸ ಇದ್ರು. ಇವರು ವಾಸ ಇದ್ದು ಎಲ್ಲ ಹೊರಗಡೆ ಹೋದಾಗ ಅವರು ಕೂಲಿ ಹೋಗಿದ್ರು. ಆ ಕೂಲಿ ಹೋಗೋ ಸಂದರ್ಭದಲ್ಲಿ ಇಲ್ಲಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಇದು ಇಡೀ ಮನೆಯೇ ನಾಶವಾಗಿದೆ. ಆಮೇಲೆ ಒಂದು ಜಾನುವಾರು ಮತ್ತು ಒಡವೆ ವಸ್ತು ಮತ್ತು ಹಣ ಎಲ್ಲ ಇದ್ರ ಗುಡ್ಲಲ್ಲಿ ಇಟ್ಟಿದ್ರು. ಎಲ್ಲ ಎಲ್ಲ ಲಾಸ್ ಆಗಿದೆ. ಅದರಿಂದ ಈಗ ಸರ್ಕಾರ ಇದಕ್ಕೊಂದು ಪರಿಹಾರ ಕೊಡಬೇಕಂತ ನಾವು ಗ್ರಾಮಸ್ಥರಲ್ಲಿ, ಈಗ ಶಾಸಕರಲ್ಲಿ ನಾವು ಗ್ರಾಮಸ್ಥರೆಲ್ಲ ಮನವಿ ಮಾಡ್ತಾ ಇದ್ದೀವಿ.